क्या भाई है आ, चार भाई। नहीं नहीं, नहीं।, नहीं लिखना नहीं बताओ चार सौ पचास चार सौ पचास में नहीं आता तीन तो गारंटी है साल, के गारंटी थी। साल का तीस थी साल चार, चार का देता थी हूँ चार साल तो तुम्हारा नाम क्या बोलो राजू इंट्रोड्यूस करो तुम्हारा तुम क्या काम करते हो कहा से हो घर कल सा मैं पचास रुपए काट दिया चलो ओके चलो ಎಲ್ಲಿಂದ ಆಯ್ತು ದುಡ್ಡು ಹಿಂಗೆ ನಮ್ಗೊಂಚೂರು ಏನು ಐ ಪಾಯಿಂಟ್ ಸೆವೆಂಟೀನ್ ತಳಕ್ಕೆ ಬೈ ಆಯ್ತು ಆಯ್ತು ಕಾಸಿಲ್ವಲ್ಲಪ್ಪ ಅಂತ ಮದುವೆ ಆದರೆ ಅದು ಮನೇಲಿ ಇರಲಿಲ್ಲ ಅಂದ್ರೆ ಮದುವೆ ಆದ್ರ ಗದೇನೇನು ಊಟಿಗೆ ಹೆಂಗೋ ನೀನು ಅದೇ ಸಿಲ್ಪ್ ಅದೇ ಸಿಲ್ಲ್ ಊಟಿ ನಾವು ಇದು ಮುಗಿಸ್ಕೊಂಡು ಇನ್ನೊಂದು ಶಾಪಿಂಗ್ ಹೋಗ್ಬೇಕು ಇತ್ತು ಮಂಗೆ ಚೆನ್ನಾಗಿತ್ತು ಹಾಯ್ ಗಾಯ್ಸ್ ವೆಲ್ಕಮ್ ಬ್ಯಾಕ್ ಟು ಅಂಜನ್ ಜಂಡರಿಸ್ ನಾನು ಇವತ್ತು ಸಂಡೆ ಇವಾಗಿದ್ದು ಟಿಫನ್ ರೆಡಿ ಇದೆ ಟಿಫನ್ ಮಾಡಬೇಕು ಆಮೇಲೆ ಕಾಫಿ ಮಾಡ್ಕೋಬೇಕು ಇವಾಗ ಹಾಲು ಕಾಯಿ ಕಟ್ಟಿದ್ದಾನೆ ಕಾಫಿ ಮಾಡ್ಕೊಂಡು ಕುಡಿದು ಒಂಚೂರು ಕೆಲಸ ಇದೆ ಎಟ್ ನೋಡಬೇಕು ಅರ್ಜೆಂಟಾಗಿ ಸೊ ಲೆಟ್ಸ್ ಹ್ಯಾವ್ ಬ್ರೇಕ್ಫಾಸ್ಟ್ ಆ್ಯಂಡ್ ಹೆ ಚೆನ್ನರಾಯಪಟ್ಟಣ ಟೌನ್ ಲೆಟ್ಸ್ ಗೌ ಗೈಸ್ ಟಿಫನ್ ಆಯಿತು ಟೀ ಮಾಡ್ಕೊಂಡು ಕುಡಿಯೋ ಅಂತ ಹಾಲು ಕಾಯಿಸ್ತಾ ತಾಜ್ ಮಹಲ್ ಜೊಹಾ ಕುಡಿತಾ ಇದ್ದಾರೆ ಮಹಲ್ ಇದು ಕಟ್ಟೋಗ್ಬಿಟ್ಟಿತ್ತು ಅದ್ರೊಳಗೆ ಉಳ್ಕೊಬಿಡ್ತು ಅದಕ್ಕೆ ನಾನೇ ಎತ್ಬಿಟ್ಟು ಬ್ಲಡ್ ಕಟ್ಬಿಟ್ಟೆ ಇಡ್ ಆಲ್ರೆಡಿ ನೀರೊಳಗೆ ಹಾಕಿ ಎರಡು ನಿಮಿಷ ಆಗಿದೆ ಸದ್ಯಕ್ಕೆ ಹಾಕುವ ಗಾಯ್ಸ್ ನಮ್ಮ ಟೀ ರೆಡಿ ಇದೆ ಕುಡ್ದು ಹೊರಡುವ ಬೇಗ ಟೌನಲ್ಲಿ ಟೌನ್ ಒಳಗೆ ಟೇಸ್ಟ್ ಮಾಡುವ ಅಂತ ಇಟ್ಸ್ ನೈಸ್ ಶುಗರ್ ಹಾಕಿಲ್ಲ ನೋ ಶುಗರ್ ಶುಗರ್ ಹಾಕದೆ ಕಾಫಿ ಕುಡಿಬೋದು ಶುಗರ್ ಹಾಕದೆ ಟೀ ಕುಡಿಯೋಕ್ಕಾಗಲ್ಲ ದ್ಯಾಟ್ಸ್ ದ ಪ್ರಾಬ್ಲಮ್ ಬಟ್ ಈಗ ಶುಗರ್ ಹಾಕಂಗಿಲ್ಲ ಏನೂ ಮಾಡೋಕ್ಕಾಗಲ್ಲ ಹಿಂಗೆ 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 ಮಾಡಿ ತಗೇನು ಈಗ ಇಷ್ಟು ನಿನ್ನೆವರೆಗೂ ಬೈಕ್ ಮಾಡಿ ಬೈಕ್ ಪಾರ್ಕ್ ಮಾಡೋಕ್ಕಿಲ್ಲ ಇಲ್ಲೊಂದು ಜಾಗ ಇತ್ತು ಈ ಸೈಟೋರನ್ನು ಕ್ಲೀನ್ ಮಾಡಿ ಅಂದ್ರೆ ಅದಕ್ಕೆ ನಮ್ಮ ಮೌನ ಕ್ಲೀನ್ ಆಗಬೇಕು ಈಗ ನನ್ನ ಮೂರು ಗಾಡಿನೂ ಬಿಸ್ತನ್ನು ನಿಂತಿದೆ ಫಸ್ಟು ಕಾರ್ನ ಪಾರ್ಕಿಂಗ್ ಮಾಡೋಕ್ಕೆ ಒಂದು ಜಾಗ ಹುಡುಕಬೇಕು ಎಲ್ಲಾದರೂ ಪೇ ಪಾರ್ಕಿಂಗ್ ಆದ್ರೂ ಆಯಿತು ಹಾಂ ಆಯಿತು

ಮಣ್ಣ ಬಂದಿಲ್ವಾ ಭಾಸ್ಕರ ಹತ್ತುವರೆ ಹನ್ನೊಂದು ಗಂಟೆ ಅಂಗಡಿಗೆ ಒರಿಜಿನಲ್ಚಾಸ್ ನಾಯ ಬಾರ ಯಾರ್ಯಾರಂಟಿ ದರ तीन महीना की गारंटी दे रहा तीन तो तीन है <laughs> तीन महीना तो गारंटी तीन साल की गारंटी दीजिए तीन साल का हाँ। चार सौ चार हजार दियो देता हूँ <laughs> चार हजार तीन तीन साल का तीन चार तीस साल का देता हूँ चला हाँ। चार हाँ? साल तो क्या जी दो इधर से डेली ले जाते एक साल ये चलेगा एक साल वो चलेगा एक साल वो चलेगा बराबर बराबर होगा ना चार चार हजार दो

कितना देना बाय फ्रेंड अभी अभी स्टार्ट कर रहा तुम्हारा नाम क्या बोलो राजू इंट्रोड्यूस करो तुम्हारा हाँ राजू तुम क्या काम करते हो कहाँ से हो गे कल सा गारे कल सा प्लास्टिक का प्लास्टिक का काम करते ये लोग हमारा संदीप बेकर लड़का है ये लोग हाँ हाँ बिहार का तो हमारा संदीप बेकर लड़का है तो हम कम में दरे तू तु, तुम तु, उसी में भी पूछ रहा हां वो हमारा भाई है ना कौन संदीप तो हाँ वही इसीलिए तो कम में दराम हां की इधर काम किया आप बोल रहे है कि 550 देता है अगर बात कर होता ना 600 करन देता वो दे देता हां वो कैसा दे देता है ऐसी तरह सब्सक्राइब मार्स कोनी भाई ರೂಪಾಯಿ ೂಪಾಯಿ ಕಾಣದ್ಯಾರ ನಾನಿದ್ರೆ ನಿತಿ ಫುಲ್ಲಾಸ್ ನಾನು ಕೆಲ್ಸಕ್ ಸೇರಿ ಕೆಲ್ಸಕ್ ಸೇರಿದಾಗ ಲೋನ್ ಮೇಲೆ ಕಾರ್ ತಗೊಂಡಿದ್ದೆ ಆಮೇಲೆ ಐಫೋನ್ ತಗೊಂಡೆ ಆಮೇಲೆ ದುಡ್ದು ಬೈಕ್ ತಗೊಂಡೆ ನೀನು ನಮ್ಮ ಭಾಸ್ಕರ್ ನಂಗೆ ಹುಡುಗ ನಿತಿ ಈಗ ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೋರ್ ತಗೊಂಡ

ಸೇಮಾ ದೊಡ್ಡದಾ ಅದೇ ಥರ ಸೇಮ ಸೀಟಾ ನಾನು ಇಲ್ಲೇ ಸ್ಕೂಟಿ ಸ್ಕೂಟಿಗೆ ಏನು ಇಷ್ಟು ದೊಡ್ಡ ಅದ ಅಕ್ಕಿಂದ ಸ್ವಲ್ಪ ದೊಡ್ಡ ಇಲ್ಲ ಅದು ಅಂದರೆ ಸೇಮು ಸೈಜ ಸೇಮ್ ಓಡಿಸಾಡ್ತಾ ಇರೋದೇ ಟೈರ್ ಹಾಕ್ಸ್ಬಿಟ್ಟು ಹಾಕ್ಸ್ಬಿಟ್ಟು ಬೈಕಲ್ಲಿ ಕ್ಲಚ್ ರೆಡಿ ಮಾಡಿಸು ಫಸ್ಟು ಅದನ್ನ ಹತ್ತು ಕಿಲೋಮೀಟರ್ ಕ್ಲಚ್ ಇಟ್ಕೊಂಡು ನೀನು ಕ್ಲಚ್ ಕ್ಲಬ್ಸಕ್ಕೆ ನನಗೆ ಎಲ್ಲ ಟೈರು ಎರಡನೇ ಹಾಕಿಕೊಡೋದು ಪಾಪ ನನ್ನ ಟೈರ್ ಹಾಕ್ಬಿಟ್ಟು ಮೂರು ದಿನ ಸಾಲ ನಿಲ್ಲಿಸ್ಬಿಟ್ಟಿದೆ ಆಮೇಲೆ ಕೊಟ್ಟಿದ್ದು ಯಾರಾದ್ರೂ ಚೆನ್ನ ಒಣಗಾರಿದ್ರೆ ರಾಮು ಟೈರ್ಸ್ ಅದನ್ನ ಒಳ್ಳೆ ಡಿಸ್ಕೌಂಟ್ ಹಾಕಿ ಕೊಡ್ತಾರೆ ಪ್ರಮೋಷನ್ ಮಾಡಿ ಹಾಂ ಬಾಲಾಜಿ ಮೊಬೈಲ್ಸ್ ಅಂತ ಹೇಳಿದ್ರೆ ಒಂದು ಕೋಡ್ ಹೇಳಿದ್ರೆ ಬಾಲಾಜಿ ಬಂದ್ಬಿಟ್ಟು ಬಾಲಾಜಿ ಮೊಬೈಲ್ಸ್ ಅಂತ ರಾಮು ಟೈರ್ಸ್ ಹತ್ರ ಬಂದು ಹೇಳಿದ್ರೆ ಫುಲ್ ಡಿಸ್ಕೌಂಟಲ್ಲಿ ಹಾಕೊಡ್ತಾರೆ ಸೊಬೈ ಅಂಗಡಿಗೆ ಬಾಸ್ಕ ಬಂದಿಲ್ಲ ಇವತ್ತು ನಾನು ಒಂದು ಸಿಟಿ ರೌಂಡ್ ಹೋಗ್ತಾ ಇದ್ವಿ ನೋಡಿಯಪ್ಪ ಚೆನ್ನಾಗಿ ಬಣ್ಣ ಸಂಡೆ ಹಿಂಗ್ ಯಾಕೆ ಹೊರಕೋರು ನಾನು ಬಿದ್ದಾಗ ಏನು ಆಗಿತ್ತಿಲ್ಲ ಬರೀ ಇನ್ನು ಮಾತ್ರ ಸ್ಕ್ರ್ಯಾಚ್ ಆಗೈತೆ ಅಂದ್ಕೊಂಡಿದ್ದೆ ಇನ್ನೊಂದು ಚೂರು ಡೆಂಟ್ ಆಗ್ಬಿಡೈತೆ ಹೆಂಗಾಯ್ತು ಅಂತ ಗೊತ್ತಿಲ್ಲ ಇಲ್ಲಿಗೂ ಬಂಪರ್ ಕೊಡ್ತಾಯಿತ್ತು ಇಲ್ಲಿ ಡೆಂಟ್ ಆವುಡೈತೆ ಅಣ್ಣ ಈಗ ಹೊಡಿಬೋದು ಅಂತ ನೋಡುವ ಏನಾಗ್ತದೆ ಒಳಗಡೆ ಹಾಕೊಂಡು ಕೈ ಹಾಕ್ಬಿಟ್ಟು ಹೊರಗಡೆ ಬರ್ತಾರಂತ ಮಂಡ್ ಶನಿವಾರ ಭಾನುವಾರ ಗೊತ್ತೇಜರ್ ಭಾನುವಾರ ಬದ್ರೆ ಮದುವೆ ಆದವ್ರ ಮದ್ವೆ ಆದ್ರ ಕಥೆ ಇನ್ನೇನು ಭಾನುವಾರ ಕೆಲಸ ಇನ್ನು ಥರ ಕೆಲಸ ಮಾಡೋರು ಸಿಕ್ಬಿಟ್ರೆ ಯಾವ್ದಾರ ಐ ಟಿ ಕಂಪ್ನಿಗಳಿಗೆ ಮಾತ್ರ ಚನ್ನೈಭಟನದಲ್ಲಿ ಎರಡು ನಡಿತಾಯಿದೆ ದೇವರಿಂದ ಕೆಲಸ ಮಾಡ್ಬಿಡಿ ವಯ್ಯಾ ಏನಕ್ಕೆ ಬಾ ಬಾಸ್ಕೋ ಬಂದಿಲ್ಲ ದುಡ್ಡು ಬಂದಿಲ್ಲ ಎಲ್ಲ ಹೋಗೋಣ ಊಟಕ್ಕೆ ಹೋಗೋಣ ಡೂಡು ನಾನು ಒಬ್ಬನೇ ಕೂತಿದ್ದೀನಿ ಆಗಲಿಂದ ಈಗ ಹೋಗ್ಬೇಕ್ ಆಯ್ತು ಊಟ ಇವ್ನು ಊಟಕ್ಕೆ ಬರಲ್ಲ ಅಂದ್ರೆ ವೆಜ್ಜು ನಾನು ಅಂತ ಭಾನುವಾರ ವೆಜ್ ತಿಂತಾರೆ ಬಾರಮನು ಚನ್ನರಾಯ ಪಟ್ಟಣದಲ್ಲಿ ಏನೋ ನಡೆದ ಎಲ್ಲೆ ಮೊನ್ನೆಲ್ಲ ಲೈಟ್ ಹಾಕಿದಾರೆ ಇವತ್ತು ತಿಳ್ಕಟ್ಟವ್ರೆ ಏನು ಆರ್ ಎಸ್ ಎಸ್ ಪೂರೋಷ್ಠ ಕೊಟ್ಟವ್ರ ಅಂತೀಪಳಿಗೆ ಹೌದಾ ನೀನು ಎಲ್ಲ ಭಾಸ್ಕರ ಒಂದು ನಾನು ಚಿಂತೆ ಇದ್ದೀನಿ ಚೆನ್ನಾಗಿರಿ ಅಂತ ಆರೋಗ್ಯವಾಗಿರಿ ಕಾರ್ಪೂರ ಮಾನವ ಸದ್ಯಕ್ಕೆ ಚಂದ್ರಾಬಣ್ಣ ರೈಸ್ ನಾವು ಗಿರಿಯಾ ಸರ್ ಕಾರ್ತಿಕ್ ಡಿ ಅವರು ಫ್ರಿಡ್ಜ್ ಆಶಿಸು ತಗೊಂಡಿದ್ದಾರೆ ಇದು ಒಂದು ಐರನ್ ಮಕ್ಸಾ ಪರ ಚೆನ್ನಾಗಿ ಚಾಯೆ ಇರುತ್ತೆ ಇದು ಬೆಸ್ಟ್ ಟೋಸ್ಟ್ ಟೀಮರ್ ಆ ಫಿಲಿಪ್ಸ್ ಎಷ್ಟು ರೇಟ್ ಇದೇನೂ ಊಟ ಇಲ್ಲಿ ಅದೇ ಫೀಲ್ ಆಗಿ ಗಿರಿಯಾ ಫಿಲಿಪ್ಸ್ ಅದೇ ಫೀಲ್ ಊಟಿ ಅದು ಹುಸರಿಲ್ವಾ ಎಲ್ಲವನು ಇಲ್ಲ ಎಲ್ಲರನು ಗೊತ್ತಿಲ್ಲಪ್ಪ ಇಲ್ಲೇ ಇದ್ದ ಸೆಲೆಕ್ಟ್ ಮಾಡಿ ಫೈನಲ್ ಮಾಡಿ ಬಿಲ್ಲಿಂಗ್ ಮಾಡಿಸ್ತಾ ಇದ್ವಿ ಎಷ್ಟು ವಾಷಿಂಗ್ ಮಿಷಿನ್ ಮಾಡಿದೆ ಎಷ್ಟು ಮಾಡಿದೆ ಗೈಸ್ ನಮ್ಮ ಶಾಪಿಂಗ್ ಸ್ಟ್ರಿಗೆ ಭಾಸ್ಕರ್ ಈಗ ಎಂಟ್ರಿ ಆಗಿದ್ದಾರೆ ಮನೇಲಿ ಹೆಂಗೋ ಮಲಗಿದ್ರು ಆರಾಮಾಗಿ ನಾವು ಇದು ಮುಗಿಸ್ಕೊಂಡು ಇನ್ನೊಂದು ಶಾಪಿಂಗ್ ಹೋಗ್ಬೇಕು ತಗೊಂಬ ಚೆನ್ನಾಗಿ ಯಾವ ತಂಡದೀಗ ಅವನು ತಾಂಡ್ರದ ತೋರಿಸ್ತೀನದು ಸೇಮು ಟೂ ಫೋರ್ಟಿ ಸೆವೆನ್ ಲೀಟ್ರಸು ಮ್ಯಾಟ್ ಫಿನಿಶು ಇದು ಗ್ಲಾಸಿ ಫಿನಿಶು ಸಾಕು ಸಾಕು ಒಂದು ಫ್ರೆಶ್ ಬಾಕ್ಸ್ ಹೊಸ್ದಾಗಿ ಬಂದೈತೆ ಲೈಟ್ ಸೇಮ್ ಸ್ಲೈಡಿಂಗ್ ಶೆಲ್ಫ್ ಒಂದೈತೆ ಅಷ್ಟೇ ಸ್ಟೇಟ್ ಮಾಡಿ ನಾವು ಒಟ್ಟು ನೀನು ತಗತ್ತೆ ಫ್ರಿಡ್ಜಾ ಆಗತ್ತೋ ಈಗ ಬೇಡ ದುಡ್ಡಿಲ್ಲ ಅಂತ ಇನ್ನೇವ ತಗತಿಯಾ ದೀಪಾವಳಿ ಇಲ್ಲೇ ಯಾವುದು ಈಗಲ್ಲ ನಾಳೆ ಇವರೇ ಕಳಿಸ್ತಾರಂತೆ ಪೇ ಮಾಡ್ತೀನಿ ಇದು ಇದು ಇದೆ ಐಯ್ಯರು ಒಂಬತ್ತು ಕೆ ಜಿ ಎರಡು ಏಯರ್ ಆಯಿತಾವೆ ಹ್ಞೂ ಓಕೆ ಪರವಾಗಿ ಚೆನ್ನಾಗೈತೆ ಸುಮ್ಮನೆ ಅವಕ್ಕೆಲ್ಲ ಒಳಗೆ ಕಾಸ್ಟ್ಲಿ ಸುಮ್ಮನೆ ಎಂಟು ಕೆ ಎಂಟು ಕೆ ಜಿ ದುಡ್ಡುಗೆ ಒಂಬತ್ತು ಕೆ ಜಿ ಕೊಟ್ಟರೆ ಅಂತೆ ಐಯ್ಯರ್ ಬೆಟರ್ ಎಲ್ಲ ಐಯರ್ ಇವರೇ ಸರ್ವಿಸ್ ಕೊಡ್ತಲ್ಲ ಎಂಟು ಎಂಟು ಪೂರ್ತಿ ಹಾತ್ರ ನಡೀತಾವೆ ಚೆನ್ನಾಗ್ ಅದು ಎರಡವರಿಂದ ಇಲ್ಲೇ ನಿಂತಿದ್ವಿ ಇನ್ನೂ ಮುಚ್ಚಿಲ್ಲ ಅವರು 小心碎一块儿